ನಮಸ್ಕಾರ ಸ್ನೇಹಿತರೆ, ಜೀವನ ಸಂಗಾತಿ ಅಂದ್ರೆ ಕೊನೆವರೆಗೂ ಜೊತೆ ಇರುವವನು ಅಥವಾ ಜೊತೆಗಿರುವವಳು ಮಾತ್ರ ಅಲ್ಲ. ನಮ್ಮ ಹೃದಯದಲ್ಲಿ ಮುಖ್ಯ ಪಾತ್ರವನ್ನು ಕೊಟ್ಟು ಕೊನೆವರೆಗೂ ನಂಬಿಕೆಯನ್ನು ಉಳಿಸಿ ಪ್ರೀತಿಸುವವರನ್ನು ಜೀವನ ಸಂಗಾತಿ ಅಂತ ಹೇಳ್ಬಹುದು. ಕೆಲವೊಂದು ಸಮಯದಲ್ಲಿ ಸಮಯದ ಕರೆಗಂಟೆ ಕೆಟ್ಟಾಗಲು ಅಥವಾ ಮಾಡಿದ ಆಯ್ಕೆಯಲ್ಲಿ ತಪ್ಪಾದಾಗಲೂ ನಾವು ಜೀವನ ಸಂಗಾತಿ ಅಂದುಕೊಂಡವರು ಮೋಸ ಮಾಡೋದನ್ನು ಪ್ರತಿದಿನ ಸೋಷಿಯಲ್ ಮೀಡಿಯಾಗಳಲ್ಲಿ, ನೆರೆಹೊರೆಗಳಲ್ಲಾಗ್ಲಿ ಅಥವಾ ನಮ್ಮ ವಾತಾವರಣದಲ್ಲಾಗ್ಲಿ ನಾವು ನೋಡ್ತಾ ಇರ್ತೇವೆ. ಜೀವನ ಸಂಗಾತಿಯಾದವನು ಅಥವಾ ಆದವಳು ವಂಚಿಸುತ್ತಿದ್ದಾರೆ ಅಂದ್ರೆ ಅದನ್ನು ಹೇಗೆ ಗಮನಿಸಬಹುದು? ಅವರ ವರ್ತನೆಗಳಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಕಂಡುಬಂದ್ರೆ ಹೇಗೆ ಎಚ್ಚರ ವಹಿಸಬೇಕು? ಹಾಗಂತ ಇದು ಎಲ್ಲರ ಜೀವನದಲ್ಲಿ ಅನ್ವಯಿಸುವುದಿಲ್ಲ. ಆದರೆ ಈ ಲಕ್ಷಣಗಳು ಕಂಡುಬಂದ್ರೆ ಸಂಬಂಧವನ್ನು ಪುನರ್ವಿಮರ್ಶೆ ಮಾಡೋದು ತುಂಬಾನೇ ಮುಖ್ಯ. ಹಾಗಾದ್ರೆ ಆ ಲಕ್ಷಣಗಳು ಏನು, ಆ ಎಚ್ಚರಿಕೆಯ ಸಂಕೇತಗಳೇನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ತೇನೆ. ಮೊದಲನೇದು ಗುಪ್ತತೆ ಕಾಪಾಡೋದು. ನಿಮ್ಮ ಸಂಗಾತಿ ಅಚಾನಕ್ಕಾಗಿ ಮೊಬೈಲ್, ಮೆಸೇಜಸ್, ಸೋಷಿಯಲ್ ಮೀಡಿಯಾ ಇದೆಲ್ಲದರಲ್ಲೂ ದೂರ ಇರಿಸಲು ಪ್ರಾರಂಭಿಸಿದರೆ ನೀವು ಎಚ್ಚೆತ್ತುಕೊಳ್ಬೇಕು. ಖಾಸಗಿತನ ಬೇಕು, ಅಂದ್ರೆ ಪ್ರೈವಸಿ ಸ್ವಾಭಾವಿಕ. ಆದರೆ ಅದೇ ಪ್ರೈವಸಿ ಅತಿರೇಕಕ್ಕಾದ್ರೆ ತುಂಬಾನೇ ಕಷ್ಟ. ಅಂದ್ರೆ ನಿಮ್ಮನ್ನು ಕಂಡ ಕೂಡ್ಲೆ ಅವರು ಮೊಬೈಲನ್ನು ಬಚ್ಚಿಡೋದಾಗ್ಲಿ ಮಾಡಿದರೆ ಇದು ಮೊದಲನೇ ಲಕ್ಷಣ ಆಗಬಹುದು. ಇನ್ನು ಎರಡನೇದು, ಅವರ ವರ್ತನೆಯಲ್ಲಿ ಅಚಾನಕ್ಕಾಗಿ ಬದಲಾವಣೆಗಳಾಗಬಹುದು. ಹಳೆಯದಾಗಿ ಇದ್ದಂತಹ ಸಹಜ ಗುಣಗಳಲ್ಲಿ ಬದಲಾದಾಗ ನೀವು ಗಮನ ಕೊಡಬೇಕು. ಉದಾಹರಣೆಗೆ, ನೀವೆಷ್ಟು ಕಾಲ್ ಮಾಡಿದ್ರೂ ಕಾಲ್ ರಿಸೀವ್ ಮಾಡೋದಿಲ್ಲ, ಮನೆಯಲ್ಲಿ ಒಟ್ಟಿಗೆ ಇದ್ದರೂ ದೂರವಾಗಿರುವಂತಹ ಅನುಭವಗಳು, ನಿಮ್ಮೊಂದಿಗೆ ಭಾವನಾತ್ಮಕವಾಗಿ ಇರಲು ಬಯಸದೇ ಇರಬಹುದು. ಇನ್ನು ಮೂರನೇ ವಿಷಯ, ಹೊಸ ಶೈಲಿ, ಹೊಸ ಬದಲಾವಣೆಗಳು. ಉದಾಹರಣೆಗೆ, ಅವರ ಡ್ರೆಸ್ಸಿಂಗ್ ಸೆನ್ಸ್ ಅಚಾನಕ್ಕಾಗಿ ಬದಲಾಗಬಹುದು. ಅಂದ್ರೆ ಫ್ಯಾಷನ್ ಸ್ಟೈಲ್ಸ್ಗಳಲ್ಲಿ ಆಸಕ್ತಿ ಇರದೇ ಇದ್ದವರು ಇತ್ತೀಚೆಗೆ ಸಡನ್ ಆಗಿ ತಮ್ಮ ಡ್ರೆಸ್ಸಿಂಗ್ ಸೆನ್ಸ್ಗಳಲ್ಲಿ ಚೇಂಜಸ್ ಮಾಡಿದ್ರೆ ಇದು ಒಂದು ಎಚ್ಚರಿಕೆಯ ಕರೆಗಂಟೆ ಆಗಿರಬಹುದು. ಇನ್ನು ನಾಲ್ಕನೇ ವಿಷಯ, ಶಂಕಾಜನಕ ಮೆಸೇಜ್ಗಳು. ಅಂದ್ರೆ ಉದಾಹರಣೆಗೆ, ನಿಮ್ಮ ಸಂಗಾತಿ ಮೊದಲು ಮೊಬೈಲ್ ಅನ್ನು ಹೆಚ್ಚು ಉಪಯೋಗಿಸದೇ ಇದ್ದವರು ಇತ್ತೀಚೆಗೆ ಹೆಚ್ಚು ಉಪಯೋಗಿಸುತ್ತಿದ್ದಾರೆ, ಅಥವಾ ನೀವು ಹತ್ತಿರ ಹೋದಾಗ ಮೊಬೈಲ್ ಅನ್ನು ತಪ್ಪಿಸಿಡುವುದು, ಪಾಸ್ವರ್ಡ್ ಆಗಾಗ ಚೇಂಜ್ ಮಾಡುವುದು, ನೀವು ಹತ್ತಿರ ಹೋದಾಗ ಮೊಬೈಲ್ ಅನ್ನು ಸ್ವಿಚ್ ಆಫ್ ಮಾಡುವುದು ಕೂಡ ಒಂದು ಸೂಚನೆ ಆಗಿರಬಹುದು. ಇನ್ನು ಐದನೇ ವಾರ್ನಿಂಗ್ ಸೈನ್ಸ್ ಏನು ಅಂತ ಹೇಳಿದ್ರೆ, ಸಡನ್ ಅಫೆಕ್ಷನ್. ಅಂದ್ರೆ ಅಚಾನಕ್ಕಾಗಿ ಹೆಚ್ಚು ಪ್ರೀತಿಯನ್ನು ತೋರಿಸುವುದು, ಹೆಚ್ಚು ಉಡುಗೊರೆಗಳನ್ನು ತರುವುದು. ಈ ಲಕ್ಷಣವನ್ನು ವಂಚನೆಯೆಂದೇ ಹೇಳಲು ತುಂಬಾ ಕಷ್ಟಕರ ಆಗಬಹುದು.
ನಿಮ್ಮನ್ನು ಅತಿಯಾಗಿ ಪ್ರೀತಿಸುವಂತೆ ತೋರಿಸಿಕೊಳ್ಳುವುದರಿಂದ ಅವರ ಸಂಬಂಧಕ್ಕೆ ನೀವು ಅಡ್ಡಿಯಾಗಬಾರದೆಂಬ ನಂಬಿಕೆಯಿಂದ ಈ ರೀತಿ ಮಾಡಬಹುದು. ಅದೇ ರೀತಿ ಕೆಲವೊಬ್ರು ತೀರಾ ಕಿರಿಕಿರಿಯನ್ನು ಕೂಡ ಮಾಡಬಹುದು. ಇನ್ನು ಆರನೇ ವಿಷಯ, ಕೆಲಸದ ಹೆಸರಿನಲ್ಲಿ ನಿಮ್ಮಿಂದ ದೂರ ಇರಲು ಬಯಸುವುದು. ಉದಾಹರಣೆಗೆ ಕೆಲಸದ ನೆಪ ಹೇಳಿ ಮನೆಗೆ ಲೇಟಾಗಿ ಬರಬಹುದು, ಅಥವಾ ವೀಕೆಂಡ್ನಲ್ಲಿ ಅಥವಾ ವಿಶೇಷ ಹಬ್ಬ ಹರಿದಿನಗಳಲ್ಲಿ ನಿಮಗಾಗಿ ಸಮಯ ಕೊಡದೇ ಇರಬಹುದು. ಇನ್ನು ಏಳನೇ ವಿಷಯ, ಫಿಸಿಕಲ್ ಇಂಟಿಮೆಸಿ ಚೇಂಜಸ್ ಅಂತ ಹೇಳ್ತೇವೆ. ಅಂದ್ರೆ ಲೈಂಗಿಕತೆಯಲ್ಲಿ ನಿಮ್ಮ ಜೊತೆ ಆಸಕ್ತಿ ಕಡಿಮೆಯಾಗಬಹುದು, ಅತಿಯಾಗಿ ದೂರ ಇರಬಹುದು. ಸ್ನೇಹಿತರೆ, ಇಷ್ಟೆಲ್ಲ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಬದಲು ಸಂಗಾತಿಯೊಂದಿಗೆ ನೇರವಾಗಿ ಪ್ರಾಮಾಣಿಕವಾಗಿ ಮಾತನಾಡಿ. ಇಷ್ಟೊಂದು ಮುನ್ಸೂಚನೆಗಳು ಕಂಡು ಬಂದಿದೆ ಅಂತ ಹೇಳಿದ್ರೆ ಇದು ಕೇವಲ ಮೋಸ ಮಾಡಿದ್ದಾರೆ ಅಂತ ಅಲ್ಲ, ಅವರಲ್ಲಿರುವ ವೈಯಕ್ತಿಕ ಸಮಸ್ಯೆಗಳಿಂದಲೂ ಆಗಿರಬಹುದು ಅಥವಾ ಮಾನಸಿಕ ಒತ್ತಡದಿಂದಲೂ ಆಗಿರಬಹುದು. ಹಾಗಾಗಿ ಬುದ್ಧಿವಂತಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯ. ಪ್ರೀತಿಸೋದು ತಪ್ಪಲ್ಲ, ಆದರೆ ಪದೇ ಪದೇ ಮೋಸ ಹೋಗುವುದು ನಿಮ್ಮ ಮೂರ್ಖತನ. ನಿರ್ಧಾರ ತೆಗೆದುಕೊಳ್ಳುವುದರ ಮುಂಚೆ ಹತ್ತು ಸಲ ಯೋಚನೆ ಮಾಡಿ. ಪ್ರತ್ಯಕ್ಷ ಕಂಡರೂ ಪ್ರಾಮಾಣಿಸಿ ನೋಡು ಅನ್ನುವಂತಹ ಗಾದೆ ಮಾತಿದೆ, ಅದನ್ನು ನೆನ್ಪಿಟ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚಿಕೊಳ್ಳಿ. ಮತ್ತೊಂದು ಒಂದು ಮಹತ್ತರ ವಿಷಯದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.